ತೌಸಂಡ್ ರುಪೀಸ್ಗೆ ತ್ರೀ ಜಾಕೆಟ್ಸ್ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಸೂಪರ್ ಪಾಲಿ ಶಾರ್ಟ್ಸು ತೌಸಂಡ್ ರುಪೀಸ್ಗೆ ಟೆನ್ ನಾವು ಕೊಡ್ತಾ ಇದ್ದೀವಿ. ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಟೆನ್ ಕೊಡ್ತಾ ಇದ್ದೀವಿ. ಸೂಪರ್ ಪಾಲಿ ಪ್ಯಾಂಟು ತೌಸಂಡ್ ರುಪೀಸ್ಗೆ ಫೈವ್ ಪೀಸ್ ಅವೈಲಬಲ್ ಸಿಗುತ್ತೆ. ನೋಡಿ, ಇದು ಒಳ್ಳೆ ಟಿ ಶರ್ಟು ತೌಸಂಡ್ ರುಪೀಸ್ಗೆ ಸಿಕ್ಸ್ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಆ್ಯಂಡ್ ಕಾಲರ್ ಟಿ ಶರ್ಟ್ಸು ಇದು ತೌಸಂಡ್ ರುಪೀಸ್ಗೆ ಫೈವ್ ಅವೈಲಬಲ್ ಸಿಗುತ್ತೆ. ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಫಾಲೋ ಮಾಡ್ಕೊಂಬಂದ್ರೆ ನಿಮ್ಮ ಪೇಜು ಇನ್ನೂ extra five percent extra discount ಕೊಡ್ತೀವಿ.
ನಮಗೆ ಒಂದು ರಿಯಾಯಿತಿ ದರದಲ್ಲಿ ಎಲ್ಲ ವಸ್ತುಗಳನ್ನು, ಉತ್ತಮ ಗುಣಮಟ್ಟವಾಗಿರ್ತಕ್ಕಂಥ ವಸ್ತುಗಳನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದೀನಿ ಸರ್.
ಡಿಸ್ಕೌಂಟ್ಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಾ ಸರ್. ನಮಗೂ ಸಂತೋಷ ಆಯಿತು. ನಾವು ಇನ್ನು ನಾಲ್ಕು ಜನನ ಇಲ್ಲಿ ಕಳ್ಸಿಕೊಡ್ತೀವಿ ಸರ್.
ನಿಮಗೆ ಒಂದು ತೌಸಂಡ್ ಪೀಸ್ ಬೇಕಾದರೂ ಇವಾಗಲೇ ಸ್ಟಾಕ್ ರೆಡಿ ಇರುತ್ತೆ, ಕೊಡ್ತೀವಿ ಸರ್. ನಮ್ಮಲ್ಲಿ ಪ್ರಿಂಟಿಂಗ್ ಮಿಷಿನ್ ಇದೆ. ಟೋಟಲ್ ಆಗಿ ಏನು ಬೇಕೋ ಎಲ್ಲ ಇಲ್ಲೇ ನಮ್ಮ ಹತ್ರನೇ ಪ್ರಿಂಟ್ ಆಗುತ್ತೆ. ಎಲ್ಲ ಥರ ಟಿ ಶರ್ಟು ಪ್ರಿಂಟ್ ಮಾಡ್ಕೊಡ್ತೀವಿ. ವಿತ್ ಇನ್ ಹಾಫ್ ಅನ್ ಅವರಲ್ಲಿ ನಿಮ್ಗೆ ಪ್ರಿಂಟ್ ಮಾಡಿ ನಿಮ್ಮ ಕೈಗೆ ಕೊಡ್ತೀವಿ. ನಿಮ್ಗೆ ಯಾವ ರೀತಿ ಬೇಕೋ ಎಲ್ಲ ಥರ ಮೊಮೆಂಟೋ ಸಿಗುತ್ತೆ, ಗಣೇಶ ಸಿಗುತ್ತೆ, ಪ್ರತಿಯೊಂದು ನಮ್ಮ ಹತ್ರ ಟೋಟಲ್ ಐಟಮ್ ಎಲ್ಲ ಸಿಗುತ್ತೆ. ಇದು seven thousand M R P ಇದೆ. ನಿಮ್ಗೆ ಅಪ್ ಟು ಫಿಫ್ಟಿ ಮೇಲೆ ಡಿಸ್ಕೌಂಟ್ ಕೊಡ್ತೀನಿ. ಒಳ್ಳೆ single blade, double blade bats, ಮತ್ತೆ ಎಲ್ಲ ತರ tennis bats, Wilson bats, Vicky bats, six hit bats, ಮತ್ತೆ ರೆಡ್ ವಿಕ್ಕಿ ಬ್ಯಾಟ್ಸು ಎಲ್ಲ ತರ ಅವೈಲೇಬಲ್ ಸಿಗುತ್ತೆ. ಹಾಗಾಗಿ ಸ್ಪೋರ್ಟ್ಸ್ಗೆ ಏನ ಸಂಬಂಧಪಟ್ಟಿರೋ ಎಲ್ಲ ಐಟಮ್ಸು ಸಿಗುತ್ತೆ ನಮ್ಮ ಹತ್ರ. ಬರ್ತಾ ಇದೆ ಗಣೇಶ ಹಬ್ಬಕ್ಕೆ ಒಳ್ಳೆ ಆಫರ್ ಅಲ್ಲಿ ನಿಮ್ಗೆ ಟಿ ಶರ್ಟ್ಸ್ ಕೊಡ್ತೀವಿ. ಫಿಫ್ಟಿ ರುಪೀಸ್ ಇಂದ ಕೊಡ್ತೀವಿ ಸರ್ ಟಿ ಶರ್ಟ್. ಬಟ್ಟೆದು ಓನ್ ಸ್ಟಿಚಿಂಗ್ ಯೂನಿಟ್ ಇದೆ ನಮ್ಮ ಹತ್ರ. ನಮ್ಮ ಹತ್ರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾತ್ ಸಿಗುತ್ತೆ. ಓನ್ ಸ್ಟಿಚ್ ಮಾಡ್ಕೊಡ್ತೀವಿ. ಪ್ಯಾಂಟು, ಟ್ರ್ಯಾಕ್ ಸೂಟು ಎಲ್ಲ ಟೈಪಲ್ಲು, full hand, half hand, Chinese collar ಎಲ್ಲ ಥರದ್ದು ಅವೈಲೇಬಲ್ ನಾವು ಸ್ಟಿಚ್ ಮಾಡಿಕೊಡ್ತೀವಿ ವಿತ್ ಹೋಲ್ಸೇಲ್ ಪ್ರೈಸಲ್ಲಿ.
ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ತುಂಬಾ ಜನ ಮೆಸೇಜ್ ಮಾಡಿ ಕೇಳ್ತಿದ್ರಿ, ನಮ್ಮ ಕೋಲಾರದಲ್ಲಿ best quality sports items reasonable price ನಲ್ಲಿ ಎಲ್ಲಿ ಸಿಗುತ್ತೆ ಅಂತ. ಅಂತವರಿಗಾಗಿ ಈ ವಿಡಿಯೋ, ತಪ್ಪದೇ ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರದ ಹೊಸ ಬಸ್ ನಿಲ್ದಾಣದ ಸಿಗ್ನಲ್ ವೃತ್ತದಿಂದ ಶಾರದಾ ಟಾಕೀಸ್ ರಸ್ತೆಯಲ್ಲಿ ವಕ್ಕಲೇರಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಇರುವ ಆರ್ ಆರ್ ಸ್ಪೋರ್ಟ್ಸ್ ನಲ್ಲಿ ಎಲ್ಲ ರೀತಿಯ sports related items affordable and offer price ನಲ್ಲಿ ಸಿಗ್ತಾ ಇದೆ. Sports clothes, shoes, trophies, bats, school ನಲ್ಲಿ ಸ್ಪೋರ್ಟ್ಸ್ ಗೆ ಬೇಕಿರುವ ಎಲ್ಲಾ ಐಟಮ್ಸ್ ಇಲ್ಲಿ ಸಿಗುತ್ತೆ. ಸಬ್ಲಿಮೇಷನ್ ಟಿ ಶರ್ಟ್ಸ್ ನ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇವರದೇ ಇರೋದ್ರಿಂದ best quality T shirts reasonable price ನಲ್ಲಿ ಸಿಗುತ್ತೆ. ರಿಟೈಲ್ ಹಾಗೂ ಹೋಲ್ಸೇಲ್ ಎರಡೂ ಇದೆ. ಹಾಗೆ ಆಫರ್ಸ್ ನೋಡೋದಾದ್ರೆ, ಈ ಶಾಪ್ ನಲ್ಲಿ ತ್ರೀ ತೌಸಂಡ್ ರುಪೀಸ್ ಗಿಂತ ಜಾಸ್ತಿ ಐಟಮ್ಸ್ ನೀವು ಪರ್ಚೇಸ್ ಮಾಡಿದ್ರೆ ಒಂದು R C B T shirt free ಆಗಿ ಕೊಡ್ತಿದ್ದಾರೆ. ಹಾಗೆ ಕೆ ಜೀರೋ ಸೆವೆನ್ ಹಾಗೂ R R sports Instagram page follow ಮಾಡ್ಕೊಂಡು ನೀವೇನಾದ್ರೂ ಬಂದ್ರೆ ಟೆಕ್ನೋ ಬ್ರ್ಯಾಂಡ್ ನಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಆರ್ ಆರ್ ಸ್ಪೋರ್ಟ್ಸ್ ನ ಮಾಲೀಕರಾದ ನಾಗೇಶ್ ಸರ್ ಅವರ ಬಳಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ ಸ್ನೇಹಿತರೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಾಗೇಶ್ ಸರ್. ನಮ್ದು ಹಾಂ ಓಕೆ.
ಸರ್ ಇಲ್ಲಿ ಆರ್ ಆರ್ ಸ್ಪೋರ್ಟ್ಸ್ ಅಂತ ಶಾಪ್ ಇದೆ, ಸೊ ನೋಡಕ್ ಬಂದಿದ್ದೀವಿ. ಸೊ ನಿಮ್ಮ ಶಾಪ್ ಬಗ್ಗೆ ಅಡ್ರೆಸ್ ಎಲ್ಲ ಹೇಳಿ ಸರ್ ಸ್ವಲ್ಪ.
ಹಾಂ ನೋಡಿ, ಇಲ್ಲೇ bus stand near, K S R T C bus stand near, Nukapur hospital ಹತ್ರ, ವಕ್ಕಲೇರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎದುರುಗಡೆ ರೋಡಲ್ಲೇ ನಮ್ದು ಅಂಗಡಿ ಇರೋದು. ಇದೆ ನಮ್ದು ಅಂಗಡಿ
R R sports.
R R sports.
Sir ಶಾಪಲ್ಲಿ ಏನೇನು ಸಿಗುತ್ತೆ?
ಬನ್ನಿ, ಎಲ್ಲ ತೋರಿಸ್ತೀನಿ ನಿಮಗೆ.
Nagesh sir, R R sports ಅಲ್ಲಿ ಏನೇನು ಸಿಗುತ್ತೆ?
ಹಾ. ಸರ್, ನಮ್ಮಲ್ಲಿ ಮೊಮೆಂಟೋಸು, ಕಪ್ಸು, ಮತ್ತೆ ಶೀಲ್ಡ್ಸು, ಮತ್ತೆ ಅಕ್ರಾಲಿಕ್ ಮೆಟೀರಿಯಲ್ಲು, ಪ್ರತಿಯೊಂದು ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಿದ್ದು ಎಲ್ಲ ಸಿಗುತ್ತೆ. ಮತ್ತೆ ಶಟಲ್ ಕಾಕ್ ಬ್ಯಾಟ್ಸು, ಯೋನೆಕ್ಸು, ಲೀನಿಂಗು, ಒಳ್ಳೆ ಬ್ರ್ಯಾಂಡೆಡ್ ಎಲ್ಲ ಸಿಗುತ್ತೆ. ನಾರ್ಮಲ್ಲು ಸಿಗುತ್ತೆ, ಕಡಿಮೆಯಿಂದ ಜಾಸ್ತಿವರೆಗೂ ಅಪ್ ಟು ಹಂಡ್ರೆಡ್ ರುಪೀಸಿಂದ ಟೆನ್ ತೌಸಂಡು ಟ್ವೆಂಟಿ ತೌಸಂಡ್ವರೆಗೂ ಸಿಗುತ್ತೆ. ಮತ್ತೆ ಬ್ಯಾಟ್ಸ್ ಸಿಗುತ್ತೆ. ಬ್ಯಾಟ್ಸ್ ಅಲ್ಲಿ ಎಲ್ಲ ಬ್ರ್ಯಾಂಡು ಸಿಗುತ್ತೆ. Single blade, double blade, S G bats ಮತ್ತೆ ಡಿ ಎಸ್ ಸಿ ಬ್ಯಾಟ್ಸು ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ. ಎಸ್ ಎಸ್ ಇಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ನೋಡಿ, ಇದೆಲ್ಲ ಡಬಲ್ ಬ್ಲೇಡ್ ಬ್ಯಾಟ್ಸು. ಇದು ತುಂಬಾ ಚ- ಜಾಸ್ತಿ ಹೋಗುತ್ತೆ. ಇದು ಕರ್ವ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಈ ರೀತಿ ಎಲ್ಲ ಸಿಗುತ್ತೆ ಸರ್. ಹಾಗೆ ಇನ್ನ ನಮ್ಮ ಹತ್ರ leather bats, S S, S G, tan ಎಲ್ಲಾ ತರದ್ದು, ಬಿ ಡಿ ಎಮ್ ಎಲ್ಲಾ ತರದ್ದು ಬ್ಯಾಟ್ಸು ಟೋಟಲ್ ಆಗಿ ಸಿಗುತ್ತೆ. ಸ್ಕಿಪ್ಪಿಂಗ್ ಸಿಗುತ್ತೆ, ಸಾಕ್ಸಸ್ ಸಿಗುತ್ತೆ, ಮತ್ತೆ ಟೆಕ್ನೋದು ಎಲ್ಲಾ ತರ ಐಟಮು ಟೋಟಲ್ ಆಗಿ ಸಿಗುತ್ತೆ. ಟೀ ಶರ್ಟ್ಸು, ಪ್ಯಾಂಟ್ಸು, ಟೋಟಲ್ ಆಗಿ ಎಲ್ಲಾ ಐಟಮು ನಮ್ಮ ಹತ್ರ ಸಿಗುತ್ತೆ. ಮತ್ತೆ ವಿತ್ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ಅದು. ಇನ್ನ ನಮ್ಮ ಹತ್ರ ತುಂಬಾ ಐಟಮ್ ಇದೆ, ಇನ್ನ ಮೇಲೆ ಇದೆ. ನಿಮ್ಗೆ ಒಂದೊಂದಾಗಿ ವಿವರಿಸಿ ತೋರಿಸ್ತೀನಿ. ಇದೆಲ್ಲ ನೋಡಿ, ಇನ್ನ ಬೌಂಡ್ರಿ ಫ್ಲಾಗ್ ಸಿಗುತ್ತೆ, ವಾಲಿಬಾಲ್ಸು, ವಾಲಿಬಾಲ್ ತರ ಎಲ್ಲ ಐಟಮ್, ಸ್ಕೂಲ್ ಬೇಕಾಗಿರೋ ಟೋಟಲ್ ಐಟಮ್ ಎಲ್ಲ ಟೋಟಲ್ ಆಗಿ ಸಿಗುತ್ತೆ. ಬ್ಯಾಂಡ್ ಸೆಟ್ ಇಂದ ಹಿಡಿದು ಅವ್ರಿಗೆ ಸ್ಕೂಲ್ಗೆ ಏನೇನ್ ಬೇಕೋ ಎಲ್ಲ ಸಿಗುತ್ತೆ. ಮತ್ತೆ ಲೋಕಲ್ ಐಟಮ್ಸ್ ಎಲ್ಲ ಟೋಟಲ್ ಆಗಿ six hit ball, Vicky ball, Wilson ball, Cox ಪ್ರತಿಯೊಂದು ಸಿಗುತ್ತೆ. ಹಾರ, ಶಾಲು, ಪೇಟ, ಟೋಟಲ್ ಆಗಿ ಸ್ಪೋರ್ಟ್ಸ್ಗೆ ಏನ ಸಂಬಂಧಪಟ್ಟಿರೋ ಎಲ್ಲ ಐಟಮ್ಸು ಸಿಗುತ್ತೆ ನಮ್ಮ ಹತ್ರ. ಮತ್ತೆ ಟೀ ಶರ್ಟ್ಸು ಎಲ್ಲ ಸಿಗುತ್ತೆ. ವಿತ್ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ. ಅದೇನಿದೆ ಅಂತ ಮೇಲೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಸರ್, ಮೂರ್ ಫ್ಲೋರ್ ಇದೆ. ನಿಮ್ಗೆ ಏನೇನ್ ಬೇಕೋ ಎಲ್ಲ ಸಿಗುತ್ತೆ. ಬನ್ನಿ, ಒಂದ್ಸಲಿ ನೋಡೋಣ. ನೋಡಿ ಸರ್, ಸೈಕ್ಲಿಂಗು, ಮತ್ತೆ ನೋಡಿ ಮಕ್ಕಳಿಗೆ ಬೇಕಾಗಿರೋ ಟೋಟಲ್ ಏನ್ ಐಟಮ್ಸ್ ಎಲ್ಲ, ಚೆಸ್ ಇಂದ ಹಿಡಿದು ludo, city business, cross word ಎಲ್ಲ ಸಿಗುತ್ತೆ. ಇದು ಲೆದರ್ ಬ್ಯಾಟ್ಸ್ ಕಿಟ್ಸು, ಟೋಟಲ್ ಆಗಿ ಯಾವ ತರ ಬೇಕೋ ಎಲ್ಲಾ ತರ ಕಿಟ್ಸು ಸಿಗುತ್ತೆ ಸರ್. ಝೀರೋ ಸೈಜ್ ಇಂದ ಅಪ್ ಟು ದೊಡ್ಡೋರ್ವರೆಗೂ ಎಲ್ಲಾ sizes, zero, one, two, three, four, five, six, seven ಎಲ್ಲಾ ಸೈಜಸ್ಸು ಅವೈಲಬಲ್ ಇದೆ. ಎಲ್ಲಾ ತರ ಮೆಟೀರಿಯಲ್ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ ಇದು. ಸರ್, ಇದೆಲ್ಲ ನೋಡಿ ಬ್ಯಾಟ್ಸು. ನಮ್ಗೆ ನೋಡಿ ಎಲ್ಲಾ ತರ ಬ್ಯಾಟ್ಸು ನಮ್ಮ ಹತ್ರ ಸಿಗುತ್ತೆ. ನಮ್ಮ ಹತ್ರ single blade, double blade bats, ಮತ್ತೆ ಎಲ್ಲಾ ತರ tennis bats, Wilson bats, Vicky bats, six hit bats, ಮತ್ತೆ ರೆಡ್ ವಿಕ್ಕಿ ಬ್ಯಾಟ್ಸು ಎಲ್ಲ ತರ ಅವೈಲಬಲ್ ಸಿಗುತ್ತೆ. ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿದೆ ಬ್ಯಾಟ್ಸ್ ಎಲ್ಲ. ಇದೆಲ್ಲ ಇವಾಗ ಹೋಗ್ತಾ ಇರೋ ಟ್ರೆಂಡು. ಅದೇ ರೀತಿನೇ ನಮ್ಮ ಅಂಗಡಿಯಲ್ಲಿ ಎಲ್ಲ ಮಾಡಿಸಿಟ್ಟಿದೀವಿ. ನೋಡಿ, ನಿಮ್ಗೆ ಪ್ಲೈನ್ ಬೇಕಾದ್ರೆ ಪ್ಲೈನು ಸಿಗುತ್ತೆ, ಕಲರ್ಸ್ ಬೇಕಾದ್ರೆ ಕಲರ್ ಸಿಗುತ್ತೆ. Thirty six inches bat, thirty five inches ಎಲ್ಲ ತರದ್ದು ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ.
ಇದು ಹೋಲ್ಸೇಲ್ ಕೊಡ್ತೀರಿ, ರಿಟೇಲ್ ಕೊಡ್ತೀರಿ. ನಮ್ಮ ಹತ್ರ ಲಾಟ್ ಲಾಟ್ ಅವೈಲಬಲ್ ಸಿಗುತ್ತೆ, ಎಷ್ಟು ಬೇಕಾದ್ರೂ ಸಿಗುತ್ತೆ ಬ್ಯಾಟ್ಸ್ ಎಲ್ಲ, ಬಂದು ತಗೊಳ್ಳಿ. ಮತ್ತೆ ಹಾಗೆ ನೋಡಿ, ಇದೆಲ್ಲ ಫುಟ್ಬಾಲ್ ಶೂಸು, ಇದೆಲ್ಲ ಫುಟ್ಬಾಲ್ ಶೂಸು. ಫುಟ್ಬಾಲ್ ಶೂಸ್ ಇಂದ ಹಿಡಿದು ಪ್ರತಿಯೊಂದು ಶೂಸು ಯಾವ ತರ ಬೇಕೋ ಎಲ್ಲಾ ತರ ಶೂಸು, ಕ್ರಿಕೆಟ್ ಶೂಸು ಮತ್ತೆ ರನ್ನಿಂಗ್ ಶೂಸು ಎಲ್ಲಾ ತರ ಅವೈಲಬಲ್ ಸಿಗುತ್ತೆ. ಇದೆಲ್ಲ ಬ್ಯಾಡ್ಮಿಂಟನ್ ಶೂಸು, ಎಲ್ಲಾ ತರ cricket net, volleyball net, badminton net ಎಲ್ಲಾ ತರ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ಇದು ಶೂಸು ಕಿಡ್ಸ್ ಇಂದ ಹಿಡಿದು ದೊಡ್ಡೋರ್ ಸೈಜ್ವರೆಗೂ ಎಲ್ಲಾ ತರ ಅವೈಲಬಲ್ ಸಿಗುತ್ತೆ. ಇದೆಲ್ಲ ರನ್ನಿಂಗ್ ಶೂಸು ಸರ್, ಇದೆಲ್ಲ ಟೋಟಲ್ ಆಗಿ ರನ್ನಿಂಗ್ ಶೂಸು. ಮತ್ತೆ ಒಳ್ಳೆ ನೋಡಿ, ಇದು ಒಳ್ಳೆ ಪೂಮಾ ಶೂಸು, ಇದೆಲ್ಲ ಅವೈಲಬಲ್ ಸಿಗುತ್ತೆ. ಒಳ್ಳೆ ಬ್ರಾಂಡೆಡ್. ಇದು seven thousand M R P ಇದೆ. ನಿಮ್ಗೆ ಅಪ್ ಟು ಫಿಫ್ಟಿ ಮೇಲೆ ಡಿಸ್ಕೌಂಟ್ ಕೊಡ್ತೀನಿ. ನೋಡಿ, S G shoes, D S C, Vaijayanti ಎಲ್ಲ ಸಿಗುತ್ತೆ ಟೋಟಲ್ ಆಗಿ. ಒಳ್ಳೆ ತರ ಶೂಸ್ ಸಿಗುತ್ತೆ ನೋಡಿ. ಇದು ಈ ಶೂಸ್ ಎಲ್ಲ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಇದು. ಈ ತರದ್ದೆಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ನೋಡಿ, ಸೋಲು ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಡಿಸ್ಕೌಂಟ್ ಅಲ್ಲಿ ನಿಮ್ಗೆ ಕೊಡ್ತೀನಿ. ಮತ್ತೆ ಎಲ್ಲಾ ತರ ಹ್ಯಾಟ್ಸ್ ಸಿಗುತ್ತೆ ನಮ್ಗೆ, ಯಾವ ರೀತಿ ಬೇಕೋ ನಿಮ್ಗೆ. ಬಲ್ಕ್ ಬೇಕಾದ್ರೆ ಬಲ್ಕ್ ಸಿಗುತ್ತೆ. ಅಪ್ ಟು ನಮ್ಮ ಹತ್ರ ತರ್ಟಿ ಫೈವ್ ರುಪೀಸ್ ಇಂದ ಸಿಗುತ್ತೆ ಎಲ್ಲಾ ತರ ಹ್ಯಾಟ್ಸು. ಕಸ್ಟಮರ್ಸ್ ತೋರ್ಸೋ ತರ ಇದ್ ಮಾಡು ಹಂಗೆ. ಬಲ್ಕ್ ಹ್ಯಾಟ್ಸು ಯಾವ ರೀತಿ ಬೇಕೋ ಹ್ಯಾಟ್ಸು ಎಲ್ಲಾ ತರ ಸಿಗುತ್ತೆ. ಫೈವ್ ಹಂಡ್ರೆಡ್ ಪೀಸ್ ಬೇಕಾದ್ರೂ ಸಿಗುತ್ತೆ, ತೌಸಂಡ್ ಪೀಸ್ ಬೇಕಾದ್ರೂ ಸಿಗುತ್ತೆ. ಶಾಲ್ವಾಸು ಎಷ್ಟು ಬೇಕಾದ್ರೂ ಶಾಲ್ವಾಗಳು ಸಿಗುತ್ತೆ. ಅಪ್ ಟು ನಮಗೆ ನಿಮಗೆ ಒಂದು ತರ್ಟಿ ಫೈವ್ ರುಪೀಸಿಂದ ತೌಸಂಡ್ ರುಪೀಸ್ವರೆಗೂ ಶಾಲ್ವಾ ಸಿಗುತ್ತೆ. ಇದೆಲ್ಲ ಮೊಮೆಂಟೋಸು ಚಿಕ್ಕ ಸೈಜಿಂದ ಅಪ್ ಟು ತರ್ಟಿ ರುಪೀಸಿಂದ ಒಂದು twenty five thousand thirty five ತೌಸಂಡ್ವರೆಗೂ ಸಿಗುತ್ತೆ ನಮ್ಮ ಹತ್ರ ಕಪ್ಸು. ನೋಡಿ, ಇದೆಲ್ಲ ಕಪ್ಸು. ನಿಮ್ಗೆ ಯಾವ ರೀತಿ ಬೇಕೋ ಎಲ್ಲ ಥರ ಮೊಮೆಂಟೋ ಸಿಗುತ್ತೆ, ಗಣೇಶ ಸಿಗುತ್ತೆ, ಪ್ರತಿಯೊಂದು ನಮ್ಮ ಹತ್ರ ಟೋಟಲ್ ಐಟಮ್ ಎಲ್ಲ ಸಿಗುತ್ತೆ. ಏನು ನಮ್ಮ ಹತ್ರ ಸಿಗದೆ ಇರೋ ಐಟಮೇ ಇಲ್ಲ. ನಿಮ್ಗೆ ಏನ್ ಬೇಕಾದ್ರೂ ನಾವು ತರ್ಸ್ಕೊಡ್ತೀವಿ, ಎಲ್ಲ ಸಿಗುತ್ತೆ. ನೋಡಿ, ಇದೆಲ್ಲ ಒಂಥರ ವಿಗ್ರಹ ತರ ಇದು ಕೆಂಪೇಗೌಡ ವಿಗ್ರಹ ಮತ್ತೆ ಗಣೇಶ ವಿಗ್ರಹ ಎಲ್ಲಾ ಟೈಪು ವಿಧಾನಸೌಧ ಇಂದ ಹಿಡಿದು ನಿಮ್ಗೆ ಏನ್ ರೀತಿ ಬೇಕೋ ವಿತ್ ಅಕ್ರಾಲಿಕ್ಕು ಏನ್ ಬೇಕೋ ಸಿಗುತ್ತೆ. ನೋಡಿ, ಈ ರೀತಿ ಅಕ್ರಾಲಿಕ್ ಎಲ್ಲ ಸಿಗುತ್ತೆ. ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಕೊಡ್ತೀವಿ ಸರ್. ನಮ್ಮಲ್ಲಿ ಎಲ್ಲಾ ತರ ಮೆಡಲ್ ಸಿಗುತ್ತೆ, ಎಷ್ಟು ಬೇಕೋ ಸಿಗುತ್ತೆ. ಫೈವ್ ತೌಸಂಡು ಟೆನ್ ತೌಸಂಡ್ವರೆಗೂ ಮೆಡಲ್ಸು, ಗೋಲ್ಡು, ಸಿಲ್ವರು, ಬ್ರಾನ್ಸು ಎಲ್ಲ ಥರ ಮೆಡಲ್ಸು ಸಿಗುತ್ತೆ. ಲಾಟ್ ಲಾಟ್ ಸಿಗುತ್ತೆ ನಮ್ಮ ಹತ್ರ ಇದೆಲ್ಲ ಸರ್. ಮೆಡಲ್ ಎಲ್ಲ ಟೈಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ, ಲಾಟ್ ಲಾಟ್ ಸಿಗುತ್ತೆ. ಯಾರು ಬೇಕಾದ್ರೂ ಹೋಲ್ಸೇಲ್ಗೆ ಬೇಕಾದ್ರೂ ತಗೊಬೋದು ನಮ್ಮ ಹತ್ರ. ಎನ್ ಸಿ ಸಿ ಐಟಮ್ಸ್ ಎಲ್ಲ ಸಿಗುತ್ತೆ ಟೋಟಲ್ ಆಗಿ. N C C items, scout and guides item, ಮತ್ತೆ ಬ್ಯಾಂಡ್ ಸೆಟ್ಸು, ಆ ರೀತಿ ಟೋಟಲ್ ಆಗಿ ಎಲ್ಲ ಸಿಗುತ್ತೆ ನಮ್ಮ ಹತ್ರ ಸರ್. ನಮ್ಮಲ್ಲಿ ಪ್ರಿಂಟಿಂಗ್ ಮಿಷಿನ್ ಇದೆ. ಟೋಟಲ್ ಆಗಿ ಏನ್ ಬೇಕೋ ಎಲ್ಲ ಇಲ್ಲೇ ನಮ್ಮ ಹತ್ರನೇ ಪ್ರಿಂಟ್ ಆಗುತ್ತೆ. ಎಲ್ಲಾ ತರ ಟಿ ಶರ್ಟು ಪ್ರಿಂಟ್ ಮಾಡ್ಕೊಡ್ತೀವಿ. With in half an hour ಅಲ್ಲಿ ನಿಮ್ಗೆ ಪ್ರಿಂಟ್ ಮಾಡಿ ನಿಮ್ ಕೈಗೆ ಕೊಡ್ತೀವಿ. ಆ ರೀತಿ ಎಲ್ಲ ಟೆಕ್ನಿಕಲ್ ಐಟಮ್ಸು ನಮ್ಮ ಹತ್ರನೇ ಇದೆ ಎಲ್ಲ.
ಸರ್, ನಮ್ಮಲ್ಲಿ ಡೈಯಿಂಗ್ ಮೆಡಲ್ಸು ಎಲ್ಲ ಟೋಟಲ್ ಆಗಿ ಅವೈಲಬಲ್ ಇದೆ. ಹೋಲ್ಸೇಲ್ ಪ್ರೈಸು, ಹೋಲ್ಸೇಲ್ ಪ್ರೈಸ್ಗೆ ನಾವು ಕೊಡ್ತೀವಿ. ಮತ್ತು ಲ್ಯಾಮಿನೇಷನ್ ಮಿಷಿನ್ ಇದೆ. ಇಲ್ಲೇ ಎಲ್ಲ ಶೀಲ್ಡ್ಸು ಎಲ್ಲ ಲ್ಯಾಮಿನೇಟೆಡ್ ಆಗುತ್ತೆ. ಇಲ್ಲಿಗೆ ಬಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ಬೇಗ ಎಲ್ಲ ರೆಡಿ ಮಾಡಿ ಕೊಡ್ತೀವಿ.
ಅಂದ್ರೆ sports related A to Z ಎಲ್ಲ ನಿಮ್ಮ ಹತ್ರ ಸಿಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಟೋಟಲ್ ಆಗಿ ಎಲ್ಲ ಸಿಗುತ್ತೆ. ಎಲ್ಲ ಥರ ಮೆಟೀರಿಯಲ್ಲಿಂದ ಹಿಡಿದು ಎಲ್ಲ ಟೋಟಲ್ ಆಗಿ ಸಿಗುತ್ತೆ.
ಅಂದ್ರೆ ಇವಾಗ ಸ್ಕೂಲ್ ಅವರು ಬಲ್ಕ್ ಆಗಿ ಏನಾದ್ರು ಆರ್ಡರ್ ಕೊಟ್ರೆ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀರಾ? ಟೀ ಶರ್ಟ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ರಿಲೇಟೆಡ್ ಏನೇ ಆಗಿರ್ಬೋದು.
ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಎಲ್ಲ ಸ್ಪೋರ್ಟ್ಸ್ ರಿಲೇಟೆಡ್ ಟೀ ಶರ್ಟ್ಸ್ ಅಂತೂ ಮೇಯ್ನು ನಮ್ಮದೇ ಓನ್ ಇದೆ. ಏನು ಬೇಕೋ ಅದು ಎಲ್ಲ ಮಾಡ್ಕೊಡ್ತೀವಿ ನಾವು.
ಸೊ ನೀವೇ ಪ್ರಿಂಟಿಂಗ್ ಎಲ್ಲ ಮಾಡಿ ಎಲ್ಲ.
ಪ್ರಿಂಟಿಂಗ್ ಎಲ್ಲ ಮಾಡಿ ನಾವೇ ಕೊಡ್ತೀವಿ ಸರ್. ಗ್ರಿಪ್ಪರ್ಸು ಎಲ್ಲ ಟೈಪಲ್ಲಿ ಸಿಗುತ್ತೆ. ಮತ್ತು ಕಾಕ್ಸು ಮಾವಿಸ್ ತ್ರೀ ಫಿಫ್ಟಿಯಿಂದ ಹಿಡಿದು ಕಡಿಮೆಯಿಂದ ಹಿಡಿದು ಜಾಸ್ತಿವರೆಗೂ, ಮತ್ತು ಸ್ಕಿಪ್ಪಿಂಗು, ಮತ್ತು ಟಿ ಟಿ ಬ್ಯಾಟ್ಸು, ಮತ್ತು ಆ್ಯಂಕ್ಲೇಟ್ಸು, ಮತ್ತು ಸ್ಕಿನ್ ಟೈಟ್ಸು, ಮತ್ತು ಕಬಡ್ಡಿಗೆ ಯೂಸ್ ಮಾಡೋ ಓನ್ ಹೋಲ್ಸೇಲ್ ಟೀ ಶರ್ಟ್ಸು, ಮತ್ತು ಕ್ಯಾಪ್ಸು, ಮತ್ತು ನೋಡಿ ಇದೆಲ್ಲ ರಿಂಗ್ಸ್ ಎಲ್ಲ ಇದೆ ನೋಡಿ. ಇದು ಇದು ಎಷ್ಟು ಬೇಕೋ ಸಿಗುತ್ತೆ, ಲಾಟ್ ಲಾಟ್ ಸಿಗುತ್ತೆ ಇದು. ಮತ್ತು ಖೋಖೋ ಆ್ಯಂಕ್ಲೆಟ್ಸು, ಮತ್ತು ಹ್ಯಾಂಡ್ ಗ್ರಿಪ್ಪರ್ಸು, ಮತ್ತು ಕ್ರಿಕೆಟ್ ವೈಟ್ಸು, ಇದೆಲ್ಲ ಕ್ರಿಕೆಟ್ ವೈಟ್ಸು, ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಮತ್ತು ಲೆದರ್ದು ಎಸ್ ಜಿ ಕ್ರಿಕೆಟ್ ವೈಟ್ಸು, ಮತ್ತು ಬ್ಯಾಗ್ಸು, ಇವೆಲ್ಲ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ಮತ್ತು ಇದೆಲ್ಲ ಮೊಮೆಂಟೋಸು ಸರ್, ಕಡಿಮೆಯಿಂದ ಜಾಸ್ತಿವರೆಗೂ. ಮತ್ತು ಗಣೇಶ ಮೊಮೆಂಟೋಸು ಈ ಟೈಪಲ್ಲಿ ಎಲ್ಲ ಸಿಗುತ್ತೆ ನೋಡಿ ಇಲ್ಲಿ. ಮತ್ತು ಕರ್ನಾಟಕ ಫ್ಲ್ಯಾಗ್ಸು, ಎಲ್ಲ ಥರ ಫ್ಲ್ಯಾಗ್ಸ್ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ ಸರ್. ಟೋಟಲ್ ಆಗಿ ಅಂಬೇಡ್ಕರ್ ಫ್ಲ್ಯಾಗ್ಸ್ ಆಗಲಿ, ಅಂಬೇಡ್ಕರ್ ಟವಲ್ಸ್ ಆಗಲಿ, ಕರ್ನಾಟಕ ಫ್ಲ್ಯಾಗ್ಸ್ ಆಗಲಿ, ಕರ್ನಾಟಕ ಟವಲ್ಸ್ ಆಗಲಿ ಹೋಲ್ಸೇಲ್ ಆಗಿ ಅವೈಲಬಲ್ ಸಿಗುತ್ತೆ. ಆರೆಂಜ್ ಕಲರು ಎಲ್ಲ ಟೈಪಲ್ಲೂ ನಮ್ಮ ಹತ್ರ ಟೋಟಲ್ ಆಗಿ ಅವೈಲಬಲ್ ರೆಡಿ ಸ್ಟಾಕ್ ಇರುತ್ತೆ. ನಿಮಗೆ ಒಂದು ತೌಸಂಡ್ ಪೀಸ್ ಬೇಕಾದ್ರೂ ಇವಾಗಲೇ ಸ್ಟಾಕ್ ರೆಡಿ ಇರುತ್ತೆ, ಕೊಡ್ತೀವಿ.
ಅಂದ್ರೆ ಎಲ್ಲ ಕಂಪ್ಲೀಟ್ ಜಯಂತಿಗಳಿಗೆ.
ಜೈ ಎಲ್ಲಾ ಜಯಂತಿಗಳಿಗೂ ಸಿಗುತ್ತೆ ಸರ್. ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಮತ್ತೆ ಕನಕದಾಸ್ ಜಯಂತಿ, ಎಲ್ಲಾ ಜಯಂತಿಗಳಿಗೂ ನಮ್ಮ ಹತ್ರ ರೆಡಿ ಇರುತ್ತೆ ಮೆಟೀರಿಯಲ್, ಎಲ್ಲಾ ಟೈಪಲ್ಲಿ ರೆಡಿ ಇರುತ್ತೆ ನೋಡಿ. ಇದೆಲ್ಲ ಪೇಟಗಳು ಎಷ್ಟು ಬೇಕೋ ಎಲ್ಲ ಸಿಗುತ್ತೆ. ಇದೆಲ್ಲ ಪೇಟ, ಮೈಸೂರು ಪೇಟ, ರಾಜರ ಪೇಟ ಎಲ್ಲ ಸಿಗುತ್ತೆ.
ಸೊ ಮದುವೆಗೆ ಆ ತರದೆಲ್ಲ ಸಿಗುತ್ತಲ್ಲ ಸರ್?
ರಾಜಸ್ಥಾನ್ ಪೇಟ ಎಲ್ಲ ತರದ್ದು ಸಿಗುತ್ತೆ ಸರ್ ಅದು ನಮ್ಮ ಹತ್ರ. ಮತ್ತೆ carrom boards main, carrom boards ಎಲ್ಲ ಸಿಗುತ್ತೆ ನಮ್ಮ ಹತ್ರ ನೋಡಿ. ಇದೆಲ್ಲ carrom boards, two inches carrom board ಇದು, ತ್ರೀ ಇಂಚಸ್ಸು ಎಲ್ಲ ಚಿಕ್ಕ ಸೈಜಿಂದ ನಮ್ಗೆ ಅಪ್ ಟು ಫೈವ್ ಹಂಡ್ರೆಡ್ ರುಪೀಸಿಂದ ನಿಮಗೆ ಟೆನ್ ತೌಸಂಡ್ ರುಪೀಸ್ವರೆಗೂ ಕೇರಂ ಬೋರ್ಡ್ ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ ಸರ್.
ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ.
ನಮ್ಮಲ್ಲಿ ಡ್ರಮ್ ಸೆಟ್ಟು ಟೋಟಲ್ ಆಗಿ, ಮತ್ತೆ ಜಾವ್ಲಿನ್ ಥ್ರೋ, ಮತ್ತೆ ಹಾರ, ಗಂಧದ ಹಾರ, ಏಲಕ್ಕಿ ಹಾರ, ಮತ್ತೆ ಲೀಡರ್ ಸ್ಟಿಕ್ಕು, ಮತ್ತೆ ಬಿಗ್ ಹಾರ, ಸಣ್ಣದಿಂದ ದೊಡ್ಡ ಹಾರವರೆಗೂ ಎಲ್ಲಾ ತರದ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ.
ಅಂದ್ರೆ ಕಂಪ್ಲೀಟ್ ಎಲ್ಲ ಸಿಗುತ್ತೆ ಸರ್ ಇದು. ಅಂದ್ರೆ ಒಂದು ಸನ್ಮಾನಕ್ಕೆ ರಿಲೇಟೆಡ್
ಎಲ್ಲ ಟೋಟಲ್ ಆಗಿ ನಲವತ್ತ ಐದು ರೂಪಾಯಿಂದ ನಿಮ್ಗೆ ಅಪ್ ಟು ಒಂದು ಎರಡೂವರೆ ಸಾವಿರವರೆಗೂ ಹಾರಗಳು, ಶಾಲು, ಸನ್ಮಾನಕ್ಕೆ ಸಂಬಂಧಪಟ್ಟಿದ್ದು ಎಲ್ಲಾ ತರದ್ದು ರಿಲೇಟೆಡ್ ನಮ್ಮ ಹತ್ರ ಸಿಗುತ್ತೆ ಸರ್. ಎಲ್ಲ ಥರದ್ದು ಸ್ಟಂಪ್ಸ್ ಸಿಗುತ್ತೆ ನಮ್ಮ ಹತ್ರ. Wood stumps, plastic stumps, big size, small size, ಎಲ್ಲ ಥರ ಸ್ಟಂಪ್ಸು ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ಎಷ್ಟು ಬೇಕೋ ಸಿಗುತ್ತೆ. ಹೋಲ್ಸೇಲು ಸಿಗುತ್ತೆ, ರಿಟೇಲು ಸಿಗುತ್ತೆ ಸರ್. ಕೋನ್ಸು ಎಲ್ಲ ಟೈಪಲ್ಲಿ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಎಲ್ಲ ಟೈಪು ಕೋನ್ಸು ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ಅದು ಬಿಟ್ಟು ಎಕ್ಸ್ಟ್ರಾ ಮಕ್ಕಳಿಗೆ ಬೇಕಾಗಿರೋ ಕ್ರಿಕೆಟ್ ಸೆಟ್ ಆಗಲಿ, ಶಟ್ಲು ಬ್ಯಾಡ್ಮಿಂಟನ್ದು ಸೆಟ್ ಆಗಲಿ, ಮತ್ತು ರಿಂಗ್ಸ್ ಆಗಲಿ, ಪ್ಲಾಸ್ಟಿಕ್ ಬಾಲ್ಸು, ಮಕ್ಕಳಿಗೆ ಬೇಕಾಗಿರೋ ಟೋಟಲ್ ಐಟಮ್ಸ್ ಎಲ್ಲ ಇಲ್ಲೇ ಸಿಗುತ್ತೆ ಸರ್. ಮತ್ತು ಎಲ್ಲ ಥರದ ಸ್ಕೇಟಿಂಗ್ ಸಿಗುತ್ತೆ ನಮ್ಮ ಹತ್ರ, ಜಿಮ್ ಐಟಮ್ ಸಿಗುತ್ತೆ, ಮತ್ತು ಜಿಮ್ ಡಂಬಲ್ ಸಿಗುತ್ತೆ, ಜಿಮ್ ಬಾಟಲ್ ಸಿಗುತ್ತೆ, six hit ball, Vicky ball, boxing set ಮತ್ತು ಸ್ಕೇಟಿಂಗ್ ಸೆಟ್ಟು ಎಲ್ಲ ಥರನೂ ಅವೈಲಬಲ್ ಸಿಗುತ್ತೆ ಸರ್. ಸರ್ ಎಲ್ಲ ಥರ ಗಾಗಲ್ಸು ಸಿಗುತ್ತೆ ನಮ್ಮ ಹತ್ರ. ಟೋಟಲಾಗಿ ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ಗಾಗಲ್ಸು ಸಿಗುತ್ತೆ ಸರ್. ಮಕ್ಕಳದ್ದು ಆಟದ ಸಾಮಾನು ಮತ್ತು ಸಿಂಥೆಟಿಕ್ ಬಾಲು ಇವೆಲ್ಲ ಮಕ್ಕಳಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಟೋಟಲಾಗಿ ಅವೈಲಬಲ್ ಸಿಗುತ್ತೆ. ಡಿ ಎ ಸಿ ಬ್ಯಾಟ್ಸು ಎಲ್ಲ ಥರನೂ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಮತ್ತು ಹಾಗೆ ವುಡ್ ಬ್ಯಾಟ್ಸು ಸಿಗುತ್ತೆ ನಿಮಗೆ, ವೆಳಿ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ಇದೆಲ್ಲ. ಇದೆಲ್ಲ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತೀವಿ. ಇದೆಲ್ಲ ನೋಡಿ ಸ್ಮಾಲ್ ಸೈಜು ಮಕ್ಕಳಿಗೆ ಎಲ್ಲ ಥರದ್ದು ಸಿಗುತ್ತೆ. ಮತ್ತು ಮಕ್ಕಳ ಬ್ಯಾಟ್ಸು, ಮಕ್ಕಳ ಬ್ಯಾಟ್ಸ್ ಎಲ್ಲ ಇದು ಸ್ಮಾಲ್ ಸೈಜಿಂದ ಹಿಡಿದು ಬಿಗ್ ಸೈಜ್ವರೆಗೂ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಅವೈಲಬಲ್ ಸಿಗುತ್ತೆ. ಮತ್ತು ವಿಕೆಟ್ಸು ನೋಡಿ ಈ ರೀತಿ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನಿಮ್ಮ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ಮತ್ತು ಮೆಡಲ್ಗೆ ಹಾಕೋ ಇದು ನಿಮಗೆ ಲಾಟ್ ಲಾಟ್ ಸಿಗುತ್ತೆ, ನಿಮ್ಗೆ ಹೋಲ್ಸೇಲ್ಗೂ ಸಿಗುತ್ತೆ, ರಿಟೇಲ್ಗೂ ಸಿಗುತ್ತೆ. ಇದೆಲ್ಲ ಮೊಮೆಂಟೋಸು ಸರ್. ನಿಮಗೆ ಫೈವ್ ಹಂಡ್ರೆಡ್ ಪೀಸ್ ಬೇಕಾದರೂ ಇದೆಲ್ಲ ಸ್ಟಾಕು ಹಾಗೆ ಅವೈಲಬಲ್ ಇರು ಸಿಗುತ್ತೆ ನಿಮಗೆ.
ನಿಮ್ಮ ಶಾಪ್ ಬಂದ್ರೆ ಕಂಪ್ಲೀಟ್ ಏನ್ ಸರ್, ಆಚೆ ಹೋಗ್ಬೇಕಂದ್ರೆ ಎಲ್ಲ ಎತ್ಕೊಂಡು ಹೋಗೋದೇ ಸರ್ ನಾವು?
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎತ್ಕೊಂಡು ಹೋಗಬೇಕು.
ಹಾ, ಇಲ್ಲ ಅಂತ ಹೋಗೋದಂತೂ ಇಲ್ಲ,
ಹಂಡ್ರೆಡ್ ಪರ್ಸೆಂಟು ನಾವು ವಾಪಸ್ಸು ಕಳಿಸಲ್ಲ, ನೋ ಅನ್ನೋದೇ ಇಲ್ಲ, ಎಲ್ಲ ಸಿಗುತ್ತೆ ನಮ್ಮ ಹತ್ರ, ಟೋಟಲ್ ಅವೈಲಬಲ್ ಸಿಗುತ್ತೆ ಸರ್.
ನೋ ಅನ್ನೋದೇ ಇಲ್ಲ.
ಕೆಳಗಡೆ ಸ್ಪೋರ್ಟ್ಸ್ ರಿಲೇಟೆಡ್ ಐಟಮ್ ಎಲ್ಲ ನೋಡಿದ್ರಿ. ಇವಾಗ ಸ್ಪೋರ್ಟ್ಸ್ ಬಟ್ಟೆ ಏನೇನು ಸಿಗುತ್ತೆ, ಏನೇನಿದೆ, ಇದೆಲ್ಲ ತರ್ಡ್ ಫ್ಲೋರಲ್ಲಿದೆ, ಅವೈಲಬಲ್ ಇದೆ. ತೋರಿಸ್ತೀನಿ ಒಂದೊಂದಾಗಿ ಬನ್ನಿ. ಇದೆಲ್ಲ ಎಮ್ ಸೈಜು ಸರ್. ಇದೆಲ್ಲ sports related clothes, collar T shirts ನೋಡಿ.
Collar T shirts.
ಇದೆಲ್ಲ ರೌಂಡ್ ನೆಕ್ ಟಿ ಶರ್ಟ್ಸು, ಒಳ್ಳೆ ಕ್ವಾಲಿಟಿ ಸರ್.
So ಎಲ್ಲ ಸೈಜು ಅವೈಲಬಲ್ ಇದೆ ಸರ್.
ಎಲ್ಲ ಸೈಜಸ್ಸು ಅವೈಲಬಲ್ ಇದೆ ನಿಮಗೆ. ಒಂದೊಂದಾಗಿ ತೋರಿಸ್ತೀವಿ ಬನ್ನಿ ನೋಡಿ, ಇದೆಲ್ಲ ಸ್ಪೋರ್ಟ್ಸ್ ಪ್ಯಾಂಟು, ತುಂಬ ಹೋಲ್ಸೇಲ್, ತುಂಬ ಪ್ರೀಮಿಯಂ ಮೆಟೀರಿಯಲ್ಲು ಇದೆಲ್ಲ ತುಂಬ ಹೋಲ್ಸೇಲ್ ಪ್ರೈಸ್ ಕೊಡ್ತೀವಿ. ನೋಡಿ, ಇದೆಲ್ಲ ಸಬ್ಲಿಮೇಷನ್ ಟೀ ಶರ್ಟ್ಸು ನಿಮಗೆ ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಡಿಸ್ಕೌಂಟಲ್ಲಿ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ವಿತ್ ಡಿಸ್ಕೌಂಟ್ ಪ್ರೈಸಲ್ಲಿ ಅವೈಲಬಲ್ ಕೊಡ್ತೀವಿ. ನೋಡಿ, ಇದೆಲ್ಲ ಸಬ್ಲಿಮೇಷನ್ ಟೀ ಶರ್ಟ್ಸು, ಒಳ್ಳೆ ಕ್ವಾಲಿಟಿ. ನೋಡಿ, ಇದೆಲ್ಲ ಎಲ್ ಸೈಜು. ಮತ್ತು ಮಕ್ಕಳಿಗೆ ಮಕ್ಕಳಿಗೆ ಪ್ರಮುಖವಾಗಿ ಏನು ಬೇಕೋ ಎಲ್ಲ ಥರದ್ದು ನೋಡಿ, ಎಲ್ಲ ಥರ ಐಟಮು ಅವೈಲಬಲ್ ಸಿಗುತ್ತೆ. ಇದು ನೋಡಿ ಸರ್, ಇದೆಲ್ಲ ಮಕ್ಕಳ ಐಟಮು, ಒಳ್ಳೆ ಪ್ರೀಮಿಯಂ ಮೆಟೀರಿಯಲ್ಲು, ಚಿಕ್ಕ ಮಗುವಿಂದ ಎಲ್ಲ ಥರದ್ದು ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ಇದು ಇದೆಲ್ಲ ಅವೈಲಬಲ್ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಹ್ಯಾಟ್ಸು, ನಿಮಗೆ ಒಳ್ಳೆ ಒಳ್ಳೆ ಹ್ಯಾಟ್ಸು ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಟೋಟಲಾಗಿ ಬಲ್ಕು ಸಿಗುತ್ತೆ, ನಾರ್ಮಲಾಗೂ ಸಿಗುತ್ತೆ. ಇದೆಲ್ಲ ಸ್ಪೋರ್ಟ್ಸ್ ಜರ್ಸೀಸು ಸರ್, ಇದೆಲ್ಲ ಟೋಟಲಾಗಿ. ಮತ್ತು ಇದೆಲ್ಲ ನಿಮಗೆ ಪ್ರೀಮಿಯಂ ಮೆಟೀರಿಯಲ್ ಜಾಕೆಟ್ಸ್ ಸಿಗುತ್ತೆ, premium material jackets, water proof ಸಿಗುತ್ತೆ, ವಿತೌಟ್ ವಾಟರ್ ಪ್ರೂಫ್ ಸಿಗುತ್ತೆ. ಮತ್ತು ಸ್ಪೋರ್ಟ್ಸ್ ಅಪ್ಪರ್ಗಳೆಲ್ಲ ಸಿಗುತ್ತೆ ನಮಗೆ ವಿತ್ ಕ್ಯಾಪು, ಎಲ್ಲ ಥರದ್ದು ಜಾಕೆಟ್ಸು ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ನೋಡಿ, ಇದೆಲ್ಲ ಜಾಕೆಟ್ಸೇ, ಪ್ರೀಮಿಯಂ ಮೆಟೀರಿಯಲ್ ಜಾಕೆಟ್ಸು ಇದೆಲ್ಲ ಟೋಟಲಾಗಿ ಇದೆಲ್ಲ. ಇದು ಸರ್ ಟೆಕ್ನೋ ಬಟ್ಟೆ ಐಟಮು ಟೋಟಲಾಗಿ ನಮ್ಮ ಹತ್ರ ಎಲ್ಲ ಅವೈಲಬಲ್ ಸಿಗುತ್ತೆ. ನೋಡಿ, ಇದು ಸ್ಲೀವ್ಲೆಸ್ಸು, ಇದೆಲ್ಲ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಇದು ಪ್ಯಾಂಟ್ಸು, ಎಲ್ಲ ಟೈಪು ಪ್ಯಾಂಟ್ಸು ವಿತ್ ಕಾರ್ಗೋ ಎಲ್ಲ ಟೈಪಲ್ಲೂ ಅವೈಲಬಲ್ ಸಿಗುತ್ತೆ. Full hand T shirts, half hand T shirts, ಟೋಟಲಾಗಿ T shirts ಯಾವ್ಯಾವ ಟೈಪ್ ಬೇಕೋ ಸಬ್ಲಿಮೇಷನು ಎಲ್ಲ ಅವೈಲಬಲ್ ಸಿಗುತ್ತೆ. ಇದು ಶಾರ್ಟ್ಸು, ಟೋಟಲಾಗಿ ಶಾರ್ಟ್ಸ್ ಎಲ್ಲ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಇದೆಲ್ಲ jackets, water proof, without water proof, with cap, without cap ಎಲ್ಲ ಟೋಟಲಾಗಿ ಟೆಕ್ನೋ ಐಟಮ್ ಏನು ಬೇಕೋ ಟೋಟಲಾಗಿ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ವಿತ್ ಡಿಸ್ಕೌಂಟ್ ಕೊಡ್ತೀವಿ, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಫಾಲೋ ಮಾಡ್ಕೊಂಬಂದ್ರೆ ನಿಮ್ಮ ಪೇಜು ಇನ್ನೂ extra five percent extra discount ಕೊಡ್ತೀವಿ. ಡೈರೆಕ್ಟ್ ಆಫರ್ ಕೊಡ್ತಾ ಇದೀವಿ ನಾವು. ಸರ್, ಟೆಕ್ನೋ ಜಾಕೆಟ್ಸು ಎಲ್ಲ ಥರ ನಮ್ಮ ಹತ್ರ ಅವೈಲಬಲ್ ಸಿಗುತ್ತೆ. ನೋಡಿ, ಇದೆಲ್ಲ ವಿತೌಟ್,
ಇದೆಲ್ಲ ಕ್ಯಾಪ್ ಇದೆ.
ಇದೆಲ್ಲ ವಿತ್ ಕ್ಯಾಪ್ ಇರೋದು. ನೋಡಿ, ಎಲ್ಲ ಕಲರ್ಸು ಎಲ್ಲ ಸೈಜಸ್ಸು ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ. ಸರ್, ಇದು ಸ್ಕೂಲ್ ಮಾಸ್ಟರ್ಗಳಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ ಜಾಕೆಟ್ಸು ಸೂಪರ್ ಪಾಲಿ ಎಲ್ಲ ಥರದ್ದು with set, pant set available ಸಿಗುತ್ತೆ ನಮ್ಮ ಹತ್ರ ಟೋಟಲಾಗಿ. ಇದು ಎಲ್ಲ ಸ್ವಿಮ್ಮಿಂಗ್ ಸೆಟ್ಟು, ಟೋಟಲಾಗಿ ಸ್ವಿಮ್ಮಿಂಗ್ ಸೆಟ್ಟು ಚಿಕ್ಕ ಮಗುವಿಂದ ದೊಡ್ಡೋರ್ವರೆಗೂ ಎಲ್ಲ ಟೈಪಲ್ಲೂ ಅವೈಲಬಲ್ ಸಿಗುತ್ತೆ. ನೋಡಿ, ನಿಮಗೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಎಲ್ಲ ಟೈಪಲ್ಲೂ ಅವೈಲಬಲ್ ಸಿಗುತ್ತೆ. ನೋಡಿ, ಸ್ಮಾಲ್ ಬೇಬಿಗೆ ಸ್ಮಾಲ್ ಬೇಬಿಗೆ ಸಹ ಅವೈಲಬಲ್ ಸಿಗುತ್ತೆ.
ಸರ್ ಇದೆಲ್ಲ ಬನಿಯನ್ಸು ಮತ್ತು ಸ್ಲೀವ್ಲೆಸ್ಸು, ಇದು ಈ ಟೈಪಲ್ಲೂ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಟಿ ನೈಂಟಿ ಇದು ತುಂಬ ದಿನದಿಂದ ಒಳ್ಳೆ ಕ್ವಾಲಿಟಿ ಇದು. ಮತ್ತು ಟೆಕ್ನೋ ಬನಿಯನ್ಸು ಇವೆಲ್ಲ ಟೋಟಲಾಗಿ ನಮ್ಮ ಹತ್ರ ನೋಡಿ, ಟೆಕ್ನೋದು ಸ್ಲೀವ್ಲೆಸ್ಸು ಇದೆಲ್ಲ ಈ ಟೈಪಲ್ಲಿ ಎಲ್ಲ ಟೈಪಲ್ಲೂ ಅವೈಲೇಬಲ್ ಸಿಗುತ್ತೆ. ಜಿಮ್ ಬನಿಯನ್ನು ಇದು ನೋಡಿ, ಇದು ಆರ್ಟಿಕಲ್ ತುಂಬ ಚೆನ್ನಾಗಿದೆ. ಡೌನ್ ಶೋಲ್ಡರು ಅದು ಸಿಗುತ್ತೆ. ಈ ಟೈಪಲ್ಲಿ ಎಲ್ಲ ಅವೈಲೇಬಲ್ ಸಿಗುತ್ತೆ. ಸರ್ ಶಾರ್ಟ್ಸು ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲ ಟೈಪಲ್ಲೂ ಅವೈಲೇಬಲ್ ಸಿಗುತ್ತೆ. ನೋಡಿ, ಇದು ಒಳ್ಳೆ ಆರ್ಟಿಕಲ್ಸು, ಇದೆಲ್ಲ ಚೆನ್ನಾಗಿದೆ. ಇದು ಸ್ಮಾಲ್ ಸೈಜ್ ಚಿಕ್ಕ ಮಕ್ಕಳಿಗೆ ಪ್ಯಾಂಟ್ಸು ನೋಡಿ, ಈ ಟೈಪಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆರ್ಟಿಕಲ್ಸು ಎಲ್ಲ ಟೈಪಲ್ಲೂ ವಿತ್ ಕಡಿಮೆ ಪ್ರೈಸಲ್ಲಿ ಅವೈಲೇಬಲ್ ಸಿಗುತ್ತೆ. ಇದೆಲ್ಲ ದೊಡ್ಡವ್ರಿಗೆ ಎಮ್ಮಿಂದ ಡಬಲ್ ಎಕ್ಸ್ ಎಲ್ ತ್ರಿಬಲ್ ಎಕ್ಸ್ ಎಲ್ವರೆಗೂ ಇದು ಅವೈಲೇಬಲ್ ಸಿಗುತ್ತೆ ಈ ಆರ್ಟಿಕಲ್ಸು. ತುಂಬ ಚೆನ್ನಾಗಿದೆ ಸರ್ ಮೆಟೀರಿಯಲ್ಸ್ ಎಲ್ಲ ಇದೆಲ್ಲ. ಸರ್ ನೋಡಿ, ಇದು ಒಳ್ಳೆ ಟೀ ಶರ್ಟು ತೌಸಂಡ್ ರುಪೀಸ್ಗೆ ಸಿಕ್ಸ್ ಅವೈಲೇಬಲ್ ಸಿಗುತ್ತೆ ನಮ್ಮ ಹತ್ರ. ನೋಡಿ ಕಲರ್ಸ್ ಎಲ್ಲ ಈ ಟೈಪಲ್ಲಿ ಯಾವ ಕಲರ್ ಬೇಕೋ ಎಲ್ಲ ಕಲರು ಅವೈಲೇಬಲ್ ಸಿಗುತ್ತೆ. ತೌಸಂಡ್ ರುಪೀಸ್ಗೆ ಸಿಕ್ಸು, ಯಾರು ಕೊಡೋಕ್ಕಾಗಲ್ಲ ಸರ್, ನಾವು ಕೊಡ್ತೀವಿ. ಎಲ್ಲ ಕಲರ್ಸು ಎಲ್ಲ ಸೈಜಸ್ಸು ಅವೈಲೇಬಲ್ ಸಿಗುತ್ತೆ ನಮ್ಮ ಹತ್ರ. ತೌಸಂಡ್ ರುಪೀಸ್ಗೆ ತ್ರೀ ಜಾಕೆಟ್ಸ್ ಅವೈಲೇಬಲ್ ಸಿಗುತ್ತೆ ನಮ್ಮ ಹತ್ರ. ಕಲರ್ಸ್ ಎಲ್ಲ ಅವೈಲೇಬಲ್ ಸಿಗುತ್ತೆ ಈ ಟೈಪಲ್ಲಿ ಎಲ್ಲ ವಾಟರ್ ಪ್ರೂಫ್ ಜಾಕೆಟ್ಸ್. ಸರ್ ಇದು ಅಷ್ಟೇ ಲೈಕ್ರಾ ಪ್ರೀಮಿಯಂ ಮೆಟೀರಿಯಲ್ಲು, ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ತೌಸಂಡ್ ರುಪೀಸ್ಗೆ ಫೈವ್ ಆರ್ ಆರ್ ಸ್ಪೋರ್ಟ್ಸಲ್ಲಿ ಮಾತ್ರ ಅವೈಲೇಬಲ್ ಸಿಗುತ್ತೆ. Sir half hand collar T shirts ಇದು ತೌಸಂಡ್ ರುಪೀಸ್ಗೆ ಫೈವ್ ಅವೈಲೇಬಲ್ ಸಿಗುತ್ತೆ. ನೋಡಿ ಒಳ್ಳೆ ಕ್ವಾಲಿಟಿ, ತುಂಬ ಪ್ರೀಮಿಯಂ ಮೆಟೀರಿಯಲ್ಲು. ಸರ್ ಇದು ಫುಲ್ ಹ್ಯಾಂಡ್ ಟಿ ಶರ್ಟ್ಸು ತೌಸಂಡ್ಗೆ ಫೋರ್ ಪೀಸ್ ಸಿಗುತ್ತೆ ಅವೈಲೇಬಲ್ಲು. ನಮ್ಮ ಹತ್ರ ಎನಿ ಟೈಮ್ ಅವೈಲೇಬಲ್ ಸಿಗುತ್ತೆ. ಸರ್ ಇದೆಲ್ಲ ಟೋಟಲ್ ಸ್ಟಾಕು ಆಫರ್ಗಂತಲೇ ಇಟ್ಟಿರೋದು, ಎಲ್ಲ ಅವೈಲೇಬಲ್ ಕೊಡ್ತೀವಿ. Thousand rupees five pant, five shorts ಮತ್ತು ಜಾಕೆಟ್ಸು ಎಲ್ಲ ಟೋಟಲಾಗಿ ಸ್ಟಾಕ್ ಬಂದಿದೆ, ಎಲ್ಲ ಅವೈಲೇಬಲ್ ಕೊಡ್ತೀವಿ. ಇದು ಸೂಪರ್ ಪಾಲಿ ಶಾರ್ಟ್ಸು ತೌಸಂಡ್ ರುಪೀಸ್ಗೆ ಟೆನ್ ನಾವು ಕೊಡ್ತಾ ಇದ್ದೀವಿ, ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಟೆನ್ ಕೊಡ್ತಾ ಇದ್ದೀವಿ.
ಇದು pant, super poly pant thousand ರುಪೀಸ್ಗೆ five piece available ಸಿಗುತ್ತೆ ಇದು. ಸರ್, ಬಟ್ಟೆದು ಓನ್ ಸ್ಟಿಚಿಂಗ್ ಯೂನಿಟ್ ಇದೆ ನಮ್ಮ ಹತ್ರ. ನಮ್ಮ ಹತ್ರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾತ್ ಸಿಗುತ್ತೆ. ಓನ್ ಸ್ಟಿಚ್ ಮಾಡಿಕೊಡ್ತೀವಿ. ಪ್ಯಾಂಟು, ಟ್ರ್ಯಾಕ್ ಸೂಟು ಎಲ್ಲ ಟೈಪಲ್ಲು, full hand, half hand, Chinese collar ಎಲ್ಲ ಥರದ್ದು ಅವೈಲಬಲ್ ನಾವು ಸ್ಟಿಚ್ ಮಾಡಿಕೊಡ್ತೀವಿ ವಿತ್ ಹೋಲ್ಸೇಲ್ ಪ್ರೈಸಲ್ಲಿ. ನೀವು ಯಾರು ಬೇಕಾದರೂ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ್ಯಾವ ಕ್ಲಾತ್ ಇದೆ ಅಂತ ಬನ್ನಿ, ನಾವು ತೋರಿಸ್ತೀವಿ. ನೋಡಿ, ಪಿ ಪಿ ಇದೆ, ಎಮ್ ಸಿ ಸಲೀನಾ ಇದೆ, ಲೈಕ್ರಾ ಇದೆ, ಎಕ್ಸ್ಪೋ ಟೂ ಹಂಡ್ರೆಡ್ ಇದೆ, ಸೂಪರ್ ಸಲೀನಾ ಇದೆ, ನಿರ್ಮಲ್ ನೆಟ್ ಇದೆ, ಅಡಿಡಾಸ್ ಸಲೀನಾ ಇದೆ, ಡಾಟ್ ನೆಟ್ ಇದೆ, ಹನಿಕುಂಬ್ ಇದೆ, ಸಲೀನಾ ಇದೆ. ನೋಡಿ, ಸೂಪರ್ ಪಾಲಿ, ಇದು ಸೂಪರ್ ಪಾಲಿ ಇದೆ, ಅಡ್ವಾನ್ಸ್ಡ್ ಸಲೀನಾ ಇದೆ, ಸ್ಪನ್ ಹನಿಕುಂಬ್ ಇದೆ, ಮತ್ತು ಎಫ್ ಟಿ ಬಿ ಸಿಗುತ್ತೆ, ಮತ್ತು ಲಕೋಸ್ಟಾ, ಇದು ಮೇಯ್ನು ಸ್ಕೂಲ್ ಮಕ್ಕಳಿಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಮತ್ತು ಮೋನೋಫ್ಲಿಪ್ ಇದೆ, ಮತ್ತು ಮಾರ್ಸ್ ಇದೆ. ಮಾರ್ಸ್ ಫ್ಯಾಬ್ರಿಕ್ಕು ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಮೋನೋಫ್ಲಿಪ್ಪು. ಮತ್ತು ಇವಾಗಿನ ಟ್ರೆಂಡ್ ಬಂದು ಜೆ ಡಿ, ಇದು ಮೇಯ್ನ್ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ವಿತ್ ಹೋಲ್ಸೇಲ್ ಪ್ರೈಸ್ಗೆ ನಾವು ಮಾಡಿಕೊಡ್ತೀವಿ. ಈ ರೀತಿ ಎಲ್ಲ ಡಿಫ್ರೆಂಟ್ ಸಿ ಆರ್ ಪಿ ಇದೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಹೊಸ ಕ್ಲಾತಸ್ ಎಲ್ಲ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. Sir, price full affordable price ಇರುತ್ತೆ, ತುಂಬ ಲೋ ಪ್ರೈಸ್ ಕೊಡ್ತಾ ಇದ್ದೀವಿ. ಸರ್, ಆವಾಗಲೇ ತೋರಿಸಿದ್ರಲ್ಲ ಕ್ಲಾತಸ್ಸು, ನೋಡಿ ಎಲ್ಲ ಟೀ ಶರ್ಟ್ಸ್ ಇಲ್ಲಿದೆ. Lycra, Nano, Salina, Adidas Salina, Monoflip, Techno, J D, F T B, super poly ಎಲ್ಲ ಟೈಪಲ್ಲಿ ಕ್ಲಾತಸ್ಸು ಇದೆ. ವಿತ್ ಜಾಕೆಟ್ ಸಮೇತ ಸಿಗುತ್ತೆ. ಇದು ಚಿಕ್ಕ ಮಕ್ಕಳದು ಸ್ಕೂಲ್ ಜಾಕೆಟ್ಸ್. ಸರ್, ಸಪೋಸ್ ಇವಾಗ ನೀವು ಬಂದು ಈ ಕ್ಲಾತು ಸೆಲೆಕ್ಟ್ ಮಾಡ್ಕೊಂಡ್ರೆ, ಈ T shirt stitching with printing ಸಮೇತ ನಿಮಗೆ double side sublimation only two fifty rupees ಕೊಡ್ತೀನಿ. Single side sublimation two twenty rupees ಕೊಡ್ತೀನಿ. ಸಲೀನಾ ಆದರೂ ಮಾಡ್ಕೊಳ್ಳಿ, ಡಾಟ್ ನೆಟ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಹನಿಕುಮ್ ಆದರೂ ಮಾಡ್ಕೊಳ್ಳಿ, ಯಾವ್ದಾದರೂ ಮಾಡ್ಕೊಳ್ಳಿ, ನಿಮಗೆ ಈ ಪ್ರೈಸ್ಗೆ ನಾವು ಕೊಡ್ತೀವಿ. ಸರ್, ಸಲೀನಾ ಆಗಲಿ, ಡಾಟ್ ನೆಟ್ ಆಗಲಿ, ಹನಿಕುಮ್ ಆಗಲಿ ಟೂ ಫಿಫ್ಟಿ ರುಪೀಸ್ಗೆ ಕೊಡ್ತೀವಿ. ಫುಲ್ ಹ್ಯಾಂಡ್ ಅಂದರೆ ಟ್ವೆಂಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಸರ್, ಎಲ್ಲ ಫೆಸ್ಟಿವಲ್ಗೂ ನಮ್ಮ ಹತ್ರ ಬಟ್ಟೆ ಅವೈಲೇಬಲ್ ಸಿಗುತ್ತೆ, ಎಲ್ಲ ಫೆಸ್ಟಿವಲ್ಗೂ ಕೊಡ್ತೀವಿ. ಇವಾಗ ಹತ್ರದಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ಗಣೇಶ ಹಬ್ಬಕ್ಕೆ ಒಳ್ಳೆ ಆಫರಲ್ಲಿ ನಿಮಗೆ ಆಫರ್ ಟಿ ಶರ್ಟ್ಸ್ ಕೊಡ್ತೀವಿ. ಫಿಫ್ಟಿ ರುಪೀಸಿಂದ ಕೊಡ್ತೀವಿ sir. T shirt only fifty ರುಪೀಸಿಂದ start ಆಗುತ್ತೆ. ವಿತ್ ನಿಮಗೆ ಪ್ರಿಂಟಿಂಗ್ ಬೇಕಂದರೆ ಅದ್ರದ್ದು ಮಾತ್ರ ಎಕ್ಸ್ಟ್ರಾ ಆಗುತ್ತೆ. ಪ್ಲೇನ್ ಟಿ ಶರ್ಟ್ ಬೇಕಾದ್ರೆ ಫಿಫ್ಟಿ ರುಪೀಸಿಂದ ನಾವು ಕೊಡ್ತೀವಿ. ಎಲ್ಲ ಫೆಸ್ಟಿವಲ್ಗೂ ಕೊಡ್ತೀವಿ. ಇದೇ ಫಿಫ್ಟಿ ರುಪೀಸ್ದು ಎಲ್ಲ ಫೆಸ್ಟಿವಲ್ಗೂ ನಾವು ಕೊಡ್ತೀವಿ. ಸರ್, ಎಲ್ಲಿಂದ ಬಂದಿರೋದು?
ಸರ್, ನಮ್ದು K G F taluk Kyasamballi near sir, Andhra ಗಡಿ ಭಾಗ, ದಳವಾಯಿ ಹೊಸಳ್ಳಿ ಅಂತ ಸರ್ ನಮ್ದು.
ಓಕೆ, ಕಿಟ್ ತಗೊಂಡಿದ್ದೀರಾ, ಹೇಗಿದೆ ಕ್ವಾಲಿಟಿ?
ಅಲ್ಲಿಂದ ಬಂದೆ ಸರ್. ಹೌದು ಸರ್. ಸರ್, ತುಂಬಾ ಚೆನ್ನಾಗಿದೆ. ನಾವು ಒಂದ್ ನಾಲ್ಕೈದು ಕಡೆ ನೋಡಿದ್ವಿ, ನಮ್ಗೆ ಇಷ್ಟ ಆಗ್ಲಿಲ್ಲ. ಇಲ್ಲಿಗೆ ಬಂದು ಯಾರೋ ರೆಫರ್ ಮಾಡಿದ್ರು, ಇಲ್ಲಿಗೆ ಬಂದ್ವಿ. ಉಲ್ಲಾಸ್ ಸರ್ ಅಂತ ಹೇಳ್ಬಿಟ್ಟು ರೆಫರ್ ಮಾಡಿದ್ರು, ಇಲ್ಲಿಗೆ ಬಂದ್ವಿ. ತುಂಬಾ ಚೆನ್ನಾಗಿದೆ ಸರ್. ಮೆಟೀರಿಯಲ್ಸ್ Discount ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಾ ಸರ್.
ಡಿಸ್ಕೌಂಟ್ ಹೇಗೆ ಕೊಟ್ಟಿದ್ದೀನಿ sir?
ನಮಗೂ ಸಂತೋಷ ಆಯ್ತು. ನಾವು ಇನ್ನು ನಾಲ್ಕು ಜನನ ಇಲ್ಲಿ ಕಳ್ಸಿಕೊಡ್ತೀವಿ sir.
Thank you sir, thank you so much.
ತುಂಬಾ ಚೆನ್ನಾಗಿದೆ Sir.
ಸುಮಾರು ಒಂದು ಮೂರು ವರ್ಷಗಳಿಂದ ನಾನು ಈ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ. ನಾನು ವಕ್ಕಲೇರಿಯಲ್ಲಿ ಮುಖ್ಯೋಪಾಧ್ಯಾಯನಾಗಿದ್ದು, ನಮ್ಮ ಶಾಲೆಗೆ ಏನೇ ಬೇಕಾದರೂ ನಾವಿಲ್ಲಿ ಬಂದು ಪರ್ಚೇಸ್ ಮಾಡ್ತಾ ಇದ್ವಿ. ನಮಗೆ ಒಂದು ರಿಯಾಯಿತಿ ದರದಲ್ಲಿ ಎಲ್ಲ ವಸ್ತುಗಳನ್ನು, ಉತ್ತಮ ಗುಣಮಟ್ಟವಾಗಿರ್ತಕ್ಕಂಥ ವಸ್ತುಗಳನ್ನು ಕೊಟ್ಟಿದ್ದಾರೆ. ಅದು ಸ್ಪೋರ್ಟ್ಸ್ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಶಾಲಾ ಮಕ್ಕಳಿಗೆ ಆ ಬೋಧನೋಪಕರಣಗಳು ಮತ್ತು ಶಾಲೆಗೆ ಸಂಬಂಧಿಸಿದ ಯಾವುದೇ ವಸ್ತುಗಳು ಬೇಕಾದರೂ ನಾನು ಇಲ್ಲೇ ಬರೋದು. ಸುಮಾರು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ. ನಮಗೆ ತುಂಬ ಇಷ್ಟ ಆಗಿರ್ತಕ್ಕಂಥ ಅಂಗಡಿ ಕೂಡ. ಈಗ ನಾನು ನಿವೃತ್ತಿ ಹೊಂದಿದ್ದೇನೆ. ಆದ್ರೂ ಯಾವ್ದು ನಮ್ಮ ಶಾಲಾ ಮಕ್ಕಳಿಗೆ ಯಾವ್ದು ಬಟ್ಟೆ ಕೊಡಬೇಕು ಅಂತ ಬಂದಾಗ ನನಗೆ ಇಲ್ಲೇ ಬರಬೇಕು ಅಂತ ಅನ್ನಿಸ್ತು, ಬಂದಿದ್ದೀನಿ. ಆಲ್ರೆಡಿ ಆರ್ಡರ್ ಕೊಟ್ಟಿದ್ದೀನಿ. ಆ, ಮುಂದೇನೂ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಜೈ ಆರ್ ಸಿ ಬಿ, ಜೈ R R sports. ಈ ಸಲ ಕಪ್ ನಮ್ದು.
ಜೈ R C B.
Best quality sports items R R sports ನಲ್ಲಿ ರೀಸನಬಲ್ ಪ್ರೈಸ್ ನಲ್ಲಿ ಸಿಗ್ತಾ ಇದೆ. ನೀವು ಒಮ್ಮೆ ಆರ್ ಆರ್ ಸ್ಪೋರ್ಟ್ಸ್ ಗೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.